A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯಮಕನಮರ್ಡಿ ಕ್ಷೇತ್ರದ ಹಿಡಕಲ್ ಡ್ಯಾಂ ಚೀಲಭಾಂವಿ ಗ್ರಾಮದಲ್ಲಿ ಡಾ ಪುನೀತ್ ರಾಜಕುಮಾರ್ ಅವರ ನೂತನ ಸರ್ಕಲ್ ಉದ್ಘಾಟನೆಯನ್ನ ಸಮಾರಂಭ ಜರುಗಿತು. ಚಲಭಾಂವಿ ಗ್ರಾಮದಲ್ಲಿ ನೂತನವಾಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ಕಲ್ ಉದ್ಘಾಟನೆಯನ್ನ ಶ್ರೀ ಅಮರ್ ಸಿದ್ದೇಶ್ವರ ಸ್ವಾಮೀಜಿಯವರು ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಯುವಕ ಮಂಡಳಿ ಚಿಲಭಾಂವಿ ಯುವಕರು ಮತ್ತು ಮಂಡಲ ಅಧ್ಯಕ್ಷರಾದ ಸಿದ್ದು ಶಿವಯ್ಯಗೋಳ್, ಉಪಾಧ್ಯಕ್ಷರಾದ ಸಂತೋಷ ಮನಿರಾಯ್, ಮಲ್ಲಪ್ಪ ಸಜಲಿ, ಶ್ರೀಕಾಂತ ಕಟಾಬಳಿ, ಶಾಂತಪ್ಪ ಸಜಲಿ, ಕೆಂಪಣ್ಣ ಕಟಾಬಳಿ ಮತ್ತು ಇನ್ನಿತರೆ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ನಿರಂಜನ್ ಶಿರೂರ್, A9 news, Belagavi.
Hukkeri ತಾಲೂಕಿನ ಚಿಲಬಾವಿ ಗ್ರಾಮದೊಳಗಡೆ ಕರ್ನಾಟಕ ರತ್ನ, ಬಹಳಷ್ಟು ಸಾತ್ವಿಕ ಸ್ವಭಾವದವರಾಗಿರ್ತಕ್ಕಂಥವ್ರು, ಚಿತ್ರರಂಗ ಕಂಡಿರ್ತಕ್ಕಂಥ ಅಪರೂಪದ ವ್ಯಕ್ತಿತ್ವ ಉಳಿರ್ತಕ್ಕಂಥ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸವಿ ನೆನಪಿನಲ್ಲಿ ಚಿಲಬಾವಿ ಗ್ರಾಮದೊಳಗಡೆ ಪುನೀತ್ ರಾಜ್ಕುಮಾರ್ ಅವರ ಸರ್ಕಲನ್ನು ಉದ್ಘಾಟನೆ ಮಾಡಿದ್ದಾರೆ ನಮ್ಮೆಲ್ಲ ಯುವಕರು ಸೇರಿಕೊಂಡು. ಕಾರಣ ಆತ ತನ್ನ ಬದುಕಿನಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥ ಆದರ್ಶಗಳನ್ನು ಈ ನಾಡಿಗೆ ತಿಳಿಸ್ತಕ್ಕಂಥ ವ್ಯವಸ್ಥೆ ಆಗಿರ್ಬೋದು ಮತ್ತು ಊರೊಳಗಡೆ ಒಂದು ಸರ್ಕಲ್ಲು ಮಾಡೋದು ಬಹಳಷ್ಟು ಇವರಿಗೆ ಅವಶ್ಯಕತೆ ಇದ್ದ ಕಾರಣದಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೆಸರಲ್ಲೇ ಇವತ್ತು ಸರ್ಕಲ್ ಮಾಡಿದ್ದಾರೆ. ನಮ್ಮ ಚಿಲಬಾವಿ ಗ್ರಾಮದ ಹುಡುಗರು ಭಾಳಷ್ಟು ಆ್ಯಕ್ಟಿವೇಟ್ ಆಗಿರ್ತಕ್ಕಂಥ ಹುಡುಗರು, ಸದಾಕಾಲ ಸಮಾಜಮುಖಿಯಾಗಿ ಧಾರ್ಮಿಕ ಮುಖಿಯಾಗಿ ಕಾರ್ಯಗಳನ್ನು ಹಲವಾರು ಕಾರ್ಯಕ್ರಮಗಳನ್ನು ಗ್ರಾಮದೊಳಗಡೆ ಮಾಡ್ಕೊಳ್ತಾ ಬಂದಿದ್ದಾರೆ. ಈಗ ಅವರೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿರ್ತಕ್ಕಂಥವ್ರು, ಈ ನಾಡು ಕಂಡಿರುವ ಅಪರೂಪದ ನಟರಾಗಿರ್ತಕ್ಕಂಥ ಸನ್ಮಾನ್ಯ ಪುನೀತ್ ರಾಜ್ಕುಮಾರ್ ಅವರು ಅಗಲಿರ್ತಕ್ಕಂಥದ್ದು ಬಹಳ ಜನರಿಗೂ ದುಃಖ ಆಗಿರ್ತಕ್ಕಂಥ ವಿಚಾರ. ಅಂಥವರು 2-3 ವರ್ಷಗಳಿಂದ ನಮ್ಮನ್ನು ಬಿಟ್ಟು ಅಗಲಿದರು. ಅವರ ನೆನಪಿಗಾಗಿ ನಮ್ಮ ಚಿಲಬಾವಿ ಗ್ರಾಮದೊಳಗಡೆ ಸರ್ಕಲನ್ನು ಅವತ್ತು ನಾವು ಪ್ರಾರಂಭ ಮಾಡಿದ್ದೇವೆ. ಇದರೆಲ್ಲ ಉದ್ದೇಶ ಏನು ಅಂತಂತಂದರೆ, ಯುವಕರು ಅವರ ಆದರ್ಶಗಳನ್ನು ಅಳವಡಿಸ್ಕೊಳ್ಬೇಕು ಬದುಕಿನೊಳಗಡೆ ಅಂತಕ್ಕಂಥ ಭಾವನೆಯೊಂದಿಗೆ ನಮ್ಮ ಚಿಲಬಾವಿ ಗ್ರಾಮದ ಹುಡುಗರು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸವಿನೆನಪಿನೊಳಗಡೆ ಅವರ ಸರ್ಕಲನ್ನು ಮಾಡಿದ್ದಾರೆ. ಇದರೆಲ್ಲ ಉದ್ದೇಶ ಆಗಲೇ ನಿಮಗೆ ನಾವು ತಿಳಿಸ್ಪಟ್ಟಿರೋ ರೀತಿ ಒಳಗಡೆ ಸಮಾಜಕ್ಕೊಂದು ಸಂದೇಶ ನೀಡ್ತಕ್ಕಂಥದ್ದಾಗಿದೆ. ಕಾರಣ ಪುನೀತ್ ರಾಜ್ಕುಮಾರ್ ಅವರು ಚಿತ್ರರಂಗದಲ್ಲಿದ್ದರೂ ಕೂಡ ಯಾವುದೇ ಕಪ್ಪು ಚುಕ್ಕೆ ಇಲ್ಲಾರ್ದಂಗೆ ಬಹಳಷ್ಟು ಸದಾಕಾಲ ಹಸನ್ಮುಖಿಯಾಗಿರ್ತಕ್ಕಂಥವ್ರು, ಭಾಳಷ್ಟು ಜನ ಯುವಕರ ಹಿರಿಯರ ಹೃನ್ಮನ ಗೆದ್ದಿರ್ತಕ್ಕಂಥ ವ್ಯಕ್ತಿತ್ವವುಳ್ಳವರಾಗಿದ್ದರು. ಅಂಥವರು ಅಗಲಿರ್ತಕ್ಕಂಥದ್ದು ನಮ್ಮ ಚಿತ್ರರಂಗಕ್ಕೆ ಬಹಳ ದೊಡ್ಡ ನಷ್ಟ ಆಗಿದೆ ಅಂತಕ್ಕಂಥದ್ದು ಎಲ್ಲ ಹಿರಿಯರಿಂದಲೂ ತಾವೆಲ್ಲರೂ ಕೂಡ ಕೇಳ್ಪಟ್ಟಿದ್ದೀರ. ಚಿಲಬಾವಿ ಗ್ರಾಮದೊಳಗಡೆ ಇವತ್ತು ಪುನೀತ್ ರಾಜ್ಕುಮಾರ್ ನೆನಪಿನೊಳಗಡೆ ಸರ್ಕಲ್ ಉದ್ಘಾಟನೆ ಮಾಡಿದ್ದಾರೆ. ಇಲ್ಲಿ ಎಲ್ಲ ಯುವಕರು ಪುನೀತ್ ರಾಜ್ಕುಮಾರಲ್ಲಿರ್ತಕ್ಕಂಥ ಆದರ್ಶಗಳನ್ನು ರೂಢಿಸ್ಕೊಂಡು ಬೆಳೀತಾ ಇದ್ದಾರೆ. ಅವರ ಸಮಾಜಮುಖಿ ಕಾರ್ಯಗಳು ಇದೇ ಥರನಾಗಿ ಮುಂದುವರಿಲಿ ಅಂತ ಈ ಮೂಲಕ ಆಶಿಸ್ತಾ, ಜೊತೆಗೆ ಬರ್ತಕ್ಕಂಥ 30ನೇ ತಾರೀಕಿನಿಂದ 3ನೇ ತಾರೀಕಿನವರೆಗೆ, ಮಾರ್ಚ್ 30ರಿಂದ ಏಪ್ರಿಲ್ 3ನೇ ತಾರೀಕಿನವರೆಗೆ ಕುಂದರನಾಡಿನ ಕುಂದರಗಡವಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಇದೆ. ಅದಕ್ಕೆ ತಾವೆಲ್ಲರೂ ಕೂಡ ಬರಬೇಕು ಅಂತ ಈ ಮೂಲಕ ತಮಗೆ ಆಹ್ವಾನವನ್ನು ನೀಡುತ್ತಾ, ನಮ್ಮ ಚಿಲಬಾವಿ ಗ್ರಾಮದ ಹುಡುಗರು ರಥೋತ್ಸವದ ದಿನ ಬಂದು ತಮ್ಮದೇ ಆಗಿರ್ತಕ್ಕಂಥ ವಿಶೇಷ ಸೇವೆಯನ್ನು ನೀಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.